Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವಾಗ ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಫುಲ್ಲು ಒಂಥರ ಲೇಜಿ ಲೇಜಿ ಫೀಲ್ ಆಗ್ತಾಯಿದೆ ಇವತ್ತು, ಮತ್ತು ತುಂಬ ಟಯರ್ಡ್ ಕೂಡ ಆಗ್ತಾಯಿದೆ. ಥೂ, ಯಾವುದೋ ನಾಯಿಗಳು ಬೋಬೋ ಅಂತ ಇದೆ ಅವಾಗಿಂದ. ನಾನು ಇವಾಗ ವಿಡಿಯೋ ಮಾಡೋದಕ್ಕೆ 10 ನಿಮಿಷದಿಂದ ವೆಯ್ಟ್ ಮಾಡ್ತಾಯಿದ್ದೀನಿ. ಆ ನಾಯಿಗಳು ಬೊಗಳೋದು ಬಿಡ್ತಾ ಇಲ್ಲ. ಸ್ಕೂಲ್ ಹತ್ರ ಕರ್ಕೊಂಬರೋದು ಹೋಗ್ಬೇಕು ನನ್ನ ಮಗನ. ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ಟಾರ್ಟ್ ಮಾಡಿದೆ, ನೋಡಿದ್ರೆ ಅವಿನ್ನ ಬೊಗಳ್ತಾ ಇದ್ದೆ. ಬಿಟ್ಬಿಡಿ, ಓಕೆ. ಆ ವಾಯ್ಸ್ ಕೇಳಿದರೆ ಇಗ್ನೋರ್ ಮಾಡಿಬಿಡಿ, ಓಕೆನಾ? ಸೊ ಬೆಳಗ್ಗೆಯಿಂದ ಫುಲ್ಲು ಒಂಥರ ಇವತ್ತು ಎದ್ದಿದ್ದು ಟೈಮಿಂಗ್ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಒಂದೇ ಸಲ ಲೇಟಾಗಿ ಎದ್ರೆ ಏನಾಗುತ್ತೆ, ಪಟ ಪಟ ಅಂತ ಕೆಲಸ ಮಾಡ್ಕೋಬೇಕು. ಈ ಟೆನ್ಷನಲ್ಲಿ ನನಗೆ ಬೆಳಗ್ಗೆಯಿಂದ ಒಂಥರ ಒಂದು ಸೈಡ್ ತಲೆನೋವ್ತಾ ಇದೆ, ಮತ್ತು ಒಂಥರ ಸುಸ್ತು ಸುಸ್ತು ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಒಂಥರ ಇವತ್ತು ಲೇಜಿ ಲೇಜಿಯಾಗಿ ಡೇನ ಸ್ಟಾರ್ಟ್ ಮಾಡಿದಾಗಿದೆ. ಸೊ ಇವಾಗ ಇವತ್ತು ಬೆಳಗ್ಗೆ ಬಾಸಲ್ಲಿ ಸ್ಕೂಲಿಗೆ ಬಿಡೋಕೆ ಹೋದಾಗ ಅವ್ನು ಬೇರೆ ಫುಲ್ ಹತ್ಕೊಂಡು ಹೋದ ಸ್ಕೂಲಿಗೆ. ಇವತ್ತು ಹೋಗಲ್ಲಮ್ಮ ಅಂತ ಕೋಳ್ ತಪ್ಕೊಂಡು ಹೋಗಲ್ಲ ನಾನು ಅಂತ ಹತ್ಕೊಂಡು ಹೋದ. ಅದು ಬೇರೆ ಬೆಳಗ್ಗೆ ಒಂಥರ ಬೇಜಾರಾಯಿತು ನಂಗೆ ಅವ್ನು ಬಿಟ್ಬಿಟ್ಟು ಬರ್ಬೇಕಾದ್ರೆ. ಸೊ ಇವಾಗ ಆಲ್ರೆಡಿ 12:30 ಆಗ್ತಾ ಇದೆ. ಅವನ್ನ ಹೋಗಿ ಇವಾಗ ಕರ್ಕೊಂಬರ್ಬೇಕು ಸ್ಕೂಲ್ ಹತ್ರ. ಬನ್ನಿ, ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಹೇಗೋಗುತ್ತೆ ನೋಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದೊಂದು ಗಿಡ ನೋಡಿ, ಪಕ್ಕದ ಮನೆಯವರಿಂದ ನಮ್ಮ ಮನೆಗೆ ಹಬ್ಕೊಬಂದು ಇಲ್ಲಿ ಗೇಟ್ ಹತ್ರ ಇದೆ. ಸೊ ಮನಿ ಪ್ಲ್ಯಾಂಟು, ಬಟ್ ಇದ್ರದ್ದು ಎಲೆ ಬಂದ್ಬಿಟ್ಟು ತುಂಬ ದೊಡ್ಡ ದೊಡ್ಡದಿರುತ್ತೆ. ಇನ್ನು ಅವ್ರ ಮನೆ ಹತ್ರ ಇನ್ನೂ ದೊಡ್ಡ ದೊಡ್ಡಕ್ಕಿದೆ. ಸೊ ಇದೊಂಥರ ತುಂಬ ಚೆನ್ನಾಗಿದೆ. ಎಷ್ಟು ದೊಡ್ಡದಾಗಿ ಎಲೆ ಬರುತ್ತೆ ಅಂದರೆ, ಇಲ್ಲಿ ಸ್ವಲ್ಪ ಚಿಕ್ಕದಾಗೆ ಬಂದಿದೆ, ಬಟ್ ಇದಕ್ಕೆ ಡಬ್ಬಲ್ ಇದೆ ಆ ಕಡೆ ಎಲೆ ಇರೋದು. ಸೊ ಇಲ್ಲಿ ನಮ್ಮ ಮನೆ ಹತ್ರ ಹಬ್ಕೊಂಬಂದ್ಬಿಟ್ಟಿದೆ, ಚೆನ್ನಾಗಿದೆ. ಅದಕ್ಕೆ ನಾನು ಇಲ್ಲಿಂದ ಹಿಂಗೆ ತೆಗೆದು ಕಲೆಕ್ಷನ್ ಇಲ್ಲಿ ಕೊಟ್ಟಿದ್ದೀನಿ. ಸೊ ಇದನ್ನು ಹಿಂಗೆ ಮೇಲಕ್ಕೆ ಹಬ್ಸೋಣ ಅಂದ್ಕೊಂಡಿದ್ದೀನಿ, ನಮ್ಮ ಮೇಲ್ಗಡೆ ಮನೆಗೆ ಹಾಗೆ ತಗೊಂಡೋಗ್ಬಿಡೋಣ ಅಂತ. ಸೊ ಅವರು ಹಾಗೆ ಬಿಟ್ಟಿದ್ದಾರೆ. ಇನ್ನು ನೋಡಿ ಅಲ್ಲಿ ಹೆಂಗಿದೆ ಅಂತ. ಫುಲ್ ಎಷ್ಟಿಷ್ಟು ದೊಡ್ಡ ದೊಡ್ಡ ಎಲೆಗಳಿದ್ದಾವೆ. ಬಾಸು ಕ್ಲಾಸ್ ಅದೇನೆ. ಏನು ಸ್ಕೂಲ್ ಚೆನ್ನಾಗಿತ್ತಾ? ಬೆಳಗ್ಗೆ ಫುಲ್ ಹತ್ಕೊಂಬಂದೆ. ಬಾಯ್ ಮಾಡು ಮ್ಯಾಮ್ಗೆ. ರೆಡಿ. ಸೊ ನಿಧಾನ ನಿಧಾನ ಬಸ್ ನಿಧಾನ. ಹಾಂ.
ಏನದು ಮೂರ್ತಿ? ಏನದು? ಹಾಂ, ಯಾಕೆ ಅಳ್ತಿದ್ದೆ ಬೆಳಗ್ಗೆ? ಬಸ್ಸಿ ಬಸ್ಸಿ ಬಸ್ಸಿ, ಇಲ್ಲ ನೋಡು ಮಮ್ಮಿನ.
ಬೆಳಗ್ಗೆಯಿಂದ ನನಗೆ ಅದೇ ಒಂದು ಟೆನ್ಷನ್ ಆಗಿತ್ತು. ಪಾಪ ಹತ್ಕೊಂಡು ಸ್ಕೂಲಿಗೆ ಹೋದ್ನಲ್ವಾ, ಹೋದ ಅವನು ಫುಲ್ಲು ನನ್ನ ಕೊರಳನ್ನ ತಪ್ಕೊಂಡು ಅಮ್ಮ ಹೋಗಲ್ಲ ಅಂತ ಫುಲ್ ಅಳ್ತಾ ಇದ್ದ. ಅದನ್ನ ನೆನೆಸ್ಕೊಂಡಾಗೆಲ್ಲ ನನಗೆ ಬೇಜಾರಾಗ್ತಾಯಿತ್ತು ಬೆಳಗ್ಗೆಯಿಂದ. ಆ ಕಡೆ ಸ್ಕೂಲ್ ಹತ್ರ ನೋಡಿದ್ರಲ್ಲ, ಹೋದರೆ ಓಡ್ ಬರ್ತಾರೆ, ಅಮ್ಮ ಸ್ಕೂಲ್ ಚೆನ್ನಾಗಿತ್ತು ಅಂತ. ಈ ಮಕ್ಕಳನ್ನ ಮೈಂಡ್ ಸೆಟ್ನ ಹೇಗೆ ಇದು ಮಾಡೋದು ಅಂತಲೇ ಗೊತ್ತಿಲ್ಲ. ನನಗೆ ಅದೊಂದು ಟೆನ್ಷನ್ ಆಗಿತ್ತು. ಸೊ ಎಷ್ಟು ದಿನ ಚೆನ್ನಾಗಿ ಹೋಗ್ತಾ ಇದೆ, ಇವಾಗ ಹತ್ಕೊಂಡು ಹೋಗ್ತಾ ಇದ್ದಾನಲ್ಲ ಅಂತ ಸಖತ್ ಬೇಜಾರಾಗಿತ್ತು. ಬೆಳಗ್ಗೆಯಿಂದ ಅವ್ನು ಬಿಟ್ಬಿಟ್ಟು ಬಂದಾಗಿಂದ ನನ್ನ ಮೂಡೇ ಆಫ್ ಆಗಿತ್ತು. ಸೊ ಪಾಪ ಹತ್ಕೊಂಡು ಹೋದ್ನಲ್ವ ಸ್ಕೂಲಿಗೆ, ನಾನೇನಾದ್ರೂ ಈ ಇಷ್ಟು ಚಿಕ್ಕ ವಯಸ್ಸಿಗೆ ಯಾಕೆ ಏನಾದರೂ ಇದಾಯ್ತಾ ಅಂತ ಅದೆಲ್ಲ ನನಗೆ ಒಂದೇ ಕ್ಷಣಕ್ಕೆ ಅದೆಲ್ಲ ಟೆನ್ಷನು ಬಂತು. ಅನಿ ಹತ್ರ ಎಬ್ರಿಸ್ಬಿಟ್ಟು, ಅನಿ ಮಲಗಿದ್ರು, ಅವ್ರನ್ನ ಎಬ್ರಿಸ್ಬಿಟ್ಟು ಅನಿ ಬಾಸು ಹತ್ಕೊಂಡು ಹೋದ ಅನಿ ಅಂತ ನನಗೊಂಥರ ಸಖತ್ ಬೇಜಾರಾಗ್ತಾಯಿತ್ತು. ಆ ಕಡೆಯಿಂದ ಅವನು ನಕ್ಕೊಂಡು ಬಂದಾಗ ಸಡನ್ಲಿ ಒಂಥರ ಖುಷಿಯಾಗೋಯ್ತು. ಸೊ ಬಂದ ತಕ್ಷಣವೇ ಅದನ್ನೇ ಅನಿ ಹತ್ರನೂ ಹೇಳ್ತಾ ಇದ್ದೆ, ನೋಡಿದ್ರೆ ಹತ್ಕೊಂಡು ಹೋದ, ಇವಾಗ ನೋಡಿದ್ರೆ ಮನೆಗೆ ಬರಬೇಕಾದ್ರೆ ಫುಲ್ಲು ಖುಷಿಯಿಂದ ಅಮ್ಮ ಸ್ಕೂಲ್ ಚೆನ್ನಾಗಿತ್ತು ಅಂದ್ಕೊಂಡು ಬರ್ತಾ ಇದ್ದಾನೆ ಅಂತ. ಇವಾಗಂತೂ ಒಂದ್ಸಲ ಅಳ್ತಾ ಇದ್ರೆ ಒಂದ್ಸಲ ಫುಲ್ ಖುಷಿ ಆಗ್ತಾನೆ. ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಆಲ್ರೆಡಿ ಆ ಸ್ಕೂಲಿಂದ ಫುಲ್ ಖುಷಿಯಾಗಿ ಬಂದ.
ಅಯ್ಯ, ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್.
ಸೊ ಇಲ್ಲಿ ಮಾವಿನ ಹಣ್ಣು ಬೇಕು ಅಂತ ಅಳ್ತಾ ಇದ್ದ.
ಬೇಡ, ಇಟ್ಬಿಡನೆ.
ಸರಿ ಮಾವಿನ ಹಣ್ಣು ಕೊಡೋಕೆ ಹೋದ್ರು ತಿಂತಾ ಇಲ್ಲ, ಅವರಪ್ಪ ತಿನ್ನೋಕೆ ಹೋದ್ರೆ ಅಳ್ತಾ ಇದ್ದಾರೆ.
ಬೇಡ, ಇಟ್ಬಿಡನೆ.
ಅದೇ ಕಟ್ ಮಾಡಿಕೊಟ್ಟಿದ್ದೆ.
ಬೇಡ ಬೇಕಾ ಬೇಡ?
ಸೊ ಅವ್ನು ಆಲ್ರೆಡಿ ತಿಂದಾಗಿತ್ತು, ಅವರಪ್ಪ ತಿಂತಾ ಇದ್ದಾರಲ್ಲ ಅಂತ ಎಷ್ಟು ಹಠ ಮಾಡ್ತಾ ಇದ್ದ ಅಂದರೆ ಅಳ್ತಾ ಇದ್ದಾನೆ.
ಈ ಕಡೆ ಯಾರು ತಿನ್ನಂಗೂ ಇಲ್ಲ, ಅವನು ತಿನ್ನಂಗಿಲ್ಲ.
ಅವ್ನಿಗೆ ಇಷ್ಟವಾಗಿರೋ ಫ್ರೂಟ್ಸ್ನ ಯಾರೂ ತಿನ್ನಬಾರ್ದು, ಅವ್ನಿಗೆ ಇಷ್ಟ ಆಗಲ್ಲ, ಅವ್ನು ಮಾತ್ರ ತಿನ್ನಬೇಕು.
ಬಿಡು, ಪಪ್ಪ ತಿನ್ಕೊಳ್ಳುತ್ತೆ ಬಿಡು, ತಿನ್ಬಿಡನೆ.
ಇದೊಂದು ಬುದ್ಧಿ ಅವನ ಹತ್ರ ಇದೆ, ಅವ್ನಿಗೆ ಇಷ್ಟ ಆಗಿದ್ದನ್ನ ಅವ್ನು ಮಾತ್ರ ತಿನ್ನಬೇಕು ಅನ್ನೋ ಥರ.
ಇಲ್ಲ ಮತ್ತೆ
ಸೊ ಅದನ್ನು ಬೇರೆಯವ್ರು ಯಾರಾದರೂ ಅವ್ನ ಕಣ್ಮುಂದೆ ತಿಂದರೆ ಅವ್ನಿಗೆ ಇಷ್ಟ ಆಗೋದಿಲ್ಲ.
ಹೋಗು, ಬೇಡ ಅಂದ್ರೆ
ಸೊ ಹತ್ಕೊಂಡಿದ್ದ ಅದಕ್ಕೋಸ್ಕರನೇ. ಹಾಗೆ ಬಾಸನ್ ಕರ್ಕೊಂಡು ಬರಬೇಕಾದ್ರೆ ಸೊ ಈ ವರ್ಷದ ಲಾಸ್ಟ್ ಅಂದ್ಕೊತೀನಿ. ಸೊ ಸ್ವಲ್ಪ ತರಕಾರಿ ಬೇಕಾಗಿತ್ತು ಅಂತ ತರೋದಕ್ಕೆ ಹೋಗಿದ್ದೆ. ಅಲ್ಲೇ ಇದನ್ನು ನೇರಳೆ ಹಣ್ಣನ್ನು ಇಟ್ಟಿದ್ರು, ಅದನ್ನು ಸ್ವಲ್ಪ ತೊಗೊಬಂದೆ. ಎಲ್ಲ ಮುಗೀತಾ ಬಂತಲ್ವ ಸೀಸನ್ನು, ಸೊ ಲಾಸ್ಟಲ್ಲಿ ತಿಂದ್ಬಿಡೋಣ ಅಂತ ತೊಗೊಬಂದೆ. ನನಗೆ ತುಂಬ ಇಷ್ಟ ನೇರಳೆ ಹಣ್ಣು, ಹಾಗಾಗಿ ತೊಗೊಬಂದು ಉಪ್ಪಲ್ಲಿ ನೆನೆಸಿಟ್ಟಿದ್ದೆ.
ಸೊ ಅದನ್ನು ಸ್ಕೂಲಿಂದ ಬರ್ಬೇಕಾದ್ರೆ ಹಾಗೆ ತೊಗೊಬಂದಿದ್ದೆ. ನನಗೆ ಸಖತ್ ಇಷ್ಟ, ಹಾಗೆ ಸೀಸನಲ್ ಫ್ರೂಟ್ ಕೂಡ ಹೌದಲ್ಲ, ಹಾಗಾಗಿ ತಿನ್ನೋಣ ಅಂದ್ಬಿಟ್ಟು ತೊಗೊಬಂದೆ. ಉಪ್ಪು ನೀರಲ್ಲೇ ನೆನೆಸಿ ತಿನ್ನೋದ್ರಿಂದ ಕಫ ಆಗಲ್ಲ ಮತ್ತು ಗಂಟ್ಲು ನೋವು ಬರಲ್ಲ. ಹಾಗೆ ತಿಂದರೆ ಗಂಟ್ಲು ನೋವು ಬರೋ ಚಾನ್ಸಸ್ 100% ಇರುತ್ತೆ. ಹಾಗಾಗಿ ಉಪ್ಪು ನೀರು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಆಮೇಲೆ ತಿನ್ನೋಣ. ನಮ್ಮನೆ ಯಾರೂ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನೋದು, ಹಾಗಾಗಿ ಸ್ವಲ್ಪನೇ ತೊಗೊಬಂದಿದ್ದೆ.
ಇವತ್ತು ಅಡುಗೆ ಮಾಡೋಕ್ಕಷ್ಟು ಮೂಡು ಇರಲಿಲ್ಲ, ಮತ್ತು ನನಗೆ ಇಷ್ಟವಾಗಿರೋದು ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅನ್ನೋದು ಕೂಡ ಇತ್ತು. ಹಾಗಾಗಿ ನನಗೆ ಮಜ್ಜಿಗೆ ಸಾಂಬಾರು ಅಂದರೆ ತುಂಬ ಇಷ್ಟ. ಹಾಗಾಗಿ ಮಜ್ಜಿಗೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು, ಸೊ ಹಾಗೆ ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಮಜ್ಜಿಗೆ ಸಾಂಬಾರಿಗೆ ಫಸ್ಟು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಹಾಗೆ 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸೊ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಜೀರಿಗೆ. ಸೊ ಇದನ್ನು ಹಾಕ್ಕೊಂಡು ಆಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಸೊ ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು, ಸೊ ಆಯಿಲಿಗೆ ಸ್ವಲ್ಪ ಅಂದರೆ ಸಾಸಿವೆ, ಹಾಗೆಯೇ ಕರಿಬೇವಿನ ಸೊಪ್ಪು, ಆನಿಯನ್ ಬೇಕಾದರೂ ಹಾಕ್ಬೋದು, ನಾನೇನು ಹಾಕ್ಕೊಳ್ಳಲ್ಲ, ಹಾಕ್ಕೊಂಡ್ರೆ ಚೆನ್ನಾಗೂ ಇರುತ್ತೆ. ಸೊ ಹಾಕ್ಕೊಂಡು ಅದು ಸ್ವಲ್ಪ ಬಾಡಿಸ್ಕೊಂಡು ಅದಾದಮೇಲೆ ರುಬ್ಬಿರೋ ಮಸಾಲಾನ ಹಾಕ್ಕೊಳ್ಳೋದು. ಸೊ ರುಬ್ಬಿರೋ ಮಸಾಲಾನ ಹಾಕ್ಕೊಂಡು ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಸ್ವಲ್ಪ ಇದು ಮಾಡಿ ಹಾಗೆಯೇ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ವಾಟರ್ನ ಹಾಕ್ಕೊಳ್ಳೋದು. ಇದು ಸಿಂಪಲ್ ರೆಸಿಪಿ, ಬಟ್ ಆದರೆ ಈ ವೆದರ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು ಇದು. ನನಗೆ ಯಾವಾಗಲಾದ್ರೂ ತುಂಬ ಕ್ರೇವಿಂಗ್ಸ್ ಆಗ್ತಾಯಿದೆ, ಒಂಥರ ಖಾರ ಖಾರ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇದೆ, ಮತ್ತು ನಾಲ್ಗೆಗೆ ರುಚಿಯಾಗಿರೋದು ಏನಾದರೂ ಬೇಕು ಇದೆ ಅಂದಾಗ ಈ ಸಾಂಬಾರು ನಂಗೆ ಪಟ್ಟಂತ ನೆನಪಾಗುತ್ತೆ, ಯಾಕೆಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ ಇದು ಸಾಂಬಾರು. ಹಾಗಾಗಿ ರೈಸಿಗೆ ಅಂತೂ ಸಖತ್ತಾಗಿರುತ್ತೆ. ಸೊ ಇದು ನೋಡ್ತಾ ಇದ್ರೆ ನಂಗೆ ಇವಾಗಲೂ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಿದೆ ಅಂತ ಹೇಳ್ಬೋದು. ಸೊ ನೀರು ಎಷ್ಟು ಬೇಕೋ ಹಾಕ್ಕೊಂಡು ಸೊ ಒಂದು 10 ನಿಮಿಷ ಕುದಿಸ್ಕೊಳ್ಳೋದು, ಆ ಖಾರ ಚೆನ್ನಾಗಿ ಬೇಯೋ ತನಕ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರಿದ ಮೇಲೆ ಮೊಸರನ್ನ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಸೊ ನಾನು ಒಂದು ಪಾಕೆಟು ನಂದಿನಿ ಕರ್ಡನ್ನ ಯೂಸ್ ಮಾಡಿದ್ದೀನಿ, ಅದನ್ನು ಸ್ವಲ್ಪ ಬೀಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಹಾಗಂಗೆ ಉಪ್ಪು ಥರ ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಬೀಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಂಬಾರು ಜೊತೆ ಚೆನ್ನಾಗಿದಾಗುತ್ತೆ. ಸೊ ಆ ಘಮ ಘಮ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಈ ಸಾಂಬಾರು. ಸೊ ನಾವು ಸ್ವಲ್ಪ ಊಟ ಮಾಡೋರು ಕೂಡ ಒಂದೆರಡು ತುತ್ತು ಜಾಸ್ತಿನೇ ತಿಂತಾರೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಪ್ರಕಾರ ಹೇಳೋದಾದ್ರೆ ಒಂದು ತಟ್ಟೆ ತಿನ್ನೋರು ಎರಡು ತಟ್ಟೆ ತಿಂತಾರೆ ಅಂತ ಹೇಳ್ತಾರಲ್ಲ, ಆ ಥರ ಅಷ್ಟು ಟೇಸ್ಟಿಯಾಗಿರುತ್ತೆ ಸಾಂಬಾರು. ಒಂದ್ಸಲ ಟ್ರೈ ಮಾಡಿ ನೋಡಿ. ನನ್ನ ಮೋಸ್ಟ್ ಫೇವ್ರೆಟ್ ಕಂಫರ್ಟಬಲ್ ಫುಡ್ ಅಂದರೆ ನನಗೆ ಮಜ್ಜಿಗೆ ಸಾಂಬಾರು. ಸೊ ತುಂಬ ಇಷ್ಟ, 3 ಟೈಮ್ ಕೊಟ್ಟರು ತಿನ್ಕೊಂಡು ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನೆಕ್ಸ್ಟ್ ಲೆವೆಲು. ಹಾಗೆಯೇ ಸಾಂಬಾರು ಸಿಂಪಲಾಗಿ ಮಾಡಿದ್ದಿಲ್ಲ, ಅದಕ್ಕೆ ಏನಾದ್ರೂ ಹನಿಗೂ ಬಾಕ್ಸಿಗೂ ಆಗುತ್ತೆ ಅಂದ್ಬಿಟ್ಟು ಸ್ನ್ಯಾಕ್ಸ್ ಥರ ಮಾಡ್ತಾಯಿದ್ದೆ, ಸ್ವಲ್ಪ ಸಲಾಡ್ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ಬೆಳಗ್ಗೆ ಇದನ್ನು ಕೂಡ ತೊಗೊಬಂದಿದ್ದೆ sweet corn. So sweet corn ಕೂಡ ಬಿಡಿಸ್ತಾ ಇದ್ದೆ. ಸ್ವೀಟ್ ಕಾರ್ನ್ ಬಿಡಿಸೋದಕ್ಕೆ ನಾನೊಂದು ಇದನ್ನು ಯೂಸ್ ಮಾಡ್ತೀನಿ, ಫೋರ್ಕಲ್ಲಿ ಈ ಥರ ಚುಚ್ಚಿಬಿಟ್ಟು ಎಳ್ಕೊತೀನಿ, ಆವಾಗ ಸ್ವಲ್ಪ ಈಸಿ ಆಗುತ್ತೆ. ಇದು ಸ್ವಲ್ಪ ಎಳೆದಿದ್ದರಿಂದ ಎಳೆದೆಲ್ಲ ಅಷ್ಟು ಬೇಗ ಬಿಡಿಸೋದಕ್ಕಾಗಲ್ಲ, ಹಾಗಾಗಿ ಆ ಥರ ಒಂದು ಲೈನ್ನ ಒಂದು 3 ಲೈನ್ಸ ಬಿಡಿಸ್ಕೊಂಡ್ರೆ ಆಮೇಲೆ ಫಟಾಫಟ್ ಅಂತ ಈಸಿಯಾಗಿ ಬಿಡಿಸ್ಕೊಬೋದು. ಸೊ ಅದನ್ನು ಮತ್ತು ಕಡಲೆ ಬೀಜನ ಸ್ವಲ್ಪ ನೆನೆಸಿದೆ, ಅದನ್ನು ಒಂದು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಬೆಂದಿದೆ ಎರಡನ್ನೂ.
ಬೆಂದಿರೋದಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು, ಆನಿಯನ್ನು ಮತ್ತು ಸ್ವಲ್ಪ ಕ್ಯಾರೆಟು ಹಾಗೆ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಸೊ ಇದಕ್ಕೆ ನೀವು ಬೇರೆ ಕ್ಯಾಪ್ಸಿಕಮ್ ಈ ಥರದ್ದೆಲ್ಲ ಹಸಿ ತಿಂತೀರಾ ಅಂದರೆ ಆ್ಯಡ್ ಮಾಡ್ಕೊಬೋದು. ನಮ್ಮ ಮನೆ ಹಸಿದೆಲ್ಲ ತಿನ್ನಲ್ಲ, ಹಾಗಾಗಿ ನನಗೆ ಇಷ್ಟ. ಸೊ ನಾನು ಆಮೇಲೆ ಸಪ್ರೇಟಾಗಿ ಹಾಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ನಮ್ಮ ಮನೆಗೆ ಬಾಕ್ಸಿಗೆ ಅವರು ತೊಗೊಂಡು ಹೋಗ್ತಾರೆ. ಹಾಗಾಗಿ ಸೊ ಇಲ್ಲಿ ಒಂದು ಆನಿಯನ್ನು ಹಾಗೆಯೇ ಕ್ಯಾರೆಟು ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ರೆಗ್ಯುಲರಾಗಿ ಒಂದು ಏನಾದ್ರೂ ಹನಿ ಬಾಕ್ಸಿಗೆ ಸಲಾಡ್ಸ್ ಇರ್ಬೋದು, ಏನಾದರೂ ಒಂದು ಸಪ್ರೇಟಾಗಿ ಮಾಡಿಕೊಡ್ತೀನಿ. ಏಕೆಂದರೆ ಅವ್ರಿಗೆ ಟೈಮು ತುಂಬ ಜಾಸ್ತಿ ಆಫೀಸಲ್ಲಿ ಕುತ್ಕೊಂಡು ಇರೋದ್ರಿಂದ ಅಟ್ಲೀಸ್ಟು ಈ ಥರ ಸ್ನ್ಯಾಕ್ಸ್ ಏನಾದ್ರು ಮಾಡಿಕೊಟ್ರೆ, ಸಲಾಡ್ ಆ ಥರದ್ದು ಏನಾದರೂ ಮಾಡಿಕೊಟ್ರೆ ಸ್ವಲ್ಪ ಟೈಮ್ ಇದ್ದಾಗ ತಿಂತಾರೆ ಅಂತ. ಬಟ್ ಹನಿ ಇಲ್ಲ, ನಂಗೆ ಟೈಮೇ ಸಿಗಲ್ಲ, ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆದರೂ ನಾನು ಫೋರ್ಸ್ಫುಲಿ ಇದನ್ನೆಲ್ಲ ಕೊಟ್ಟು ಕಳಿಸ್ತೀನಿ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ, ಹಾಗೆಯೇ ಸ್ವಲ್ಪ ಸಾಲ್ಟು, ಸ್ವಲ್ಪ ಚಿಲ್ಲಿ ಪೌಡರು ಸೊ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಈಸಿಯಾಗಿ ಮಾಡ್ಕೊಬೋದು. ಇದಕ್ಕೆ ಬೇಕಾದರೆ ಒಗ್ಗರಣೆ ಬೇಕಾದರೂ ಹಾಕ್ಕೊಬೋದು. ಜಸ್ಟು ಸಾಸಿವೆ, ಕರಿಬೇವಿನ ಸೊಪ್ಪು ಅಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಬೋದು. ಅದೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು ಆ ಥರ. ಸೊ ನನಗೆ ಸಿಂಪಲಾಗಿರಲಿ ಅಂದ್ಬಿಟ್ಟು ಇದೇ ಥರನೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಟೇಸ್ಟಿಯಾಗಿ ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಊಟದ ಜೊತೆ ಎಲ್ಲ ತಿನ್ನೋದಕ್ಕೆ, ಇಲ್ಲಾಂದರೆ ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ನನ್ನ ಮಕ್ಕಳಿಗೆ ಅಂದ್ಬಿಟ್ಟು ಅವ್ರಿಗೂ ಹಪ್ಪಳ ತೊಗೊಂಡು ಹಪ್ಪಳನ ಹಾಕ್ತಾಯಿದ್ದೆ. ಸೊ ಹಪ್ಪಳ ಜೊತೆ ಮಜ್ಜಿಗೆ ಸಾಂಬಾರು, ಇದ್ರ ಜೊತೆ ಒಂದು ಸ್ಪೂನ್ ತುಪ್ಪ, ವಾ ಸಖತ್ತಾಗಿರುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಮೇ ಬಿ ನಿಮಗೂ ಇಷ್ಟ ಆಗ್ಬೋದು. ನಿಮ್ಗೆ ಯಾರು 100% ಎಲ್ರಿಗೂ ಮಜ್ಜಿಗೆ ಸಾಂಬಾರು ತಿಂದಿರೋರು ಇರ್ತಾರೆ, ತಿಂದಿಲ್ಲದೆ ಇರೋರು ಟ್ರೈ ಮಾಡಿ ನೋಡಿ, 100% ಇಷ್ಟ ಆಗುತ್ತೆ. ನೀವೇ ಇಷ್ಟಪಟ್ಟು ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಡೈಲಿ ಹನಿ ಹೋಗೋ ಟೈಮಿಗೆ ಇದೊಂಥರ ಸುಪ್ರಭಾತ, ಬಾಯ್ ಪಪ್ಪ ಬಾಯ್ ಪಪ್ಪ ಅಂತ ಮೂರು ಜನ ಹಿಂದೆ ಓಡೋಗ್ತಾ ಇರ್ತಾರೆ.
ಸೊ ಹಾಯ್ ಗಾಯ್ಸ್, ಸೊ ಇವಾಗ ಹೊರಗಡೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಇವತ್ತು ಅನಿಯ ಅಕ್ಕ ಮನೆಗೆ ಹೋಗಬೇಕು, ಹಾಗಾಗಿ ಸ್ವಲ್ಪ ಹಾಗೇನೆ ಸೈಟ್ ಹತ್ರ ಆದರೆ ಹೋಗ್ತೀನಿ, ಇಲ್ಲಾಂದರೆ ಇಲ್ಲ. ಫುಲ್ ಮಳೆ ಮೋಡ ಆಗಿದೆ. ಸೊ ಇವತ್ತು ಬರ್ತೀನಿ ಅಂತ ಹೇಳಿದ್ದೆ ನಾನು ಅವರಿಗೆ, ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಸೊ ಬಾಸುನ ಮಲಗಿಸಿ ಇಷ್ಟೊತ್ತಾಯಿತು, ಇಲ್ಲಾಂದರೆ ಅವನು ಹಿಂದೆ ಬರೋದಕ್ಕೆ ಬರ್ತಾನೆ. ಮತ್ತು ಇನ್ನೊಂದೇನೆಂದರೆ ಹಿಂದೆ ಬಂದರೆ ಕರ್ಕೊಂಡು ಹೋಗ್ಬೋದು, ಆದರೆ ಇವಾಗ ಅವನು ನಿದ್ದೆ ಮಾಡಿಲ್ಲ ಅಂದರೆ ಅರ್ಧ ದಾರಿಗೆ ಹೋಗೋಷ್ಟ್ರಲ್ಲಿ ನಿದ್ದೆ ಮಾಡಿಬಿಡ್ತಾನೆ. ಸೊ ಅದಕ್ಕೆ ನಾನು ಗಾಡಿಯೆಲ್ಲ ಅವನ್ನ ಕರ್ಕೊಂಡು ಹೋಗಲ್ಲ, ಮತ್ತು ಅವ್ನು ನಿಂತ್ಕೊಳ್ಳಲ್ಲ. ಏನಾದರೂ ಆ ಕಡೆ ಈ ಕಡೆ ಗಾಡಿ ನೋಡಿದ್ರೆ ಫುಲ್ ಅವನಿಗೆ ಕ್ಯೂರಿಯಾಸಿಟಿ, ರೋಡ್ ಮೇಲೆ ಕರ್ಕೊಂಡು ಹೋಗ್ಬಿಟ್ರೆ ಅಮ್ಮ ಇದು ನನ್ನ ಕಾರು, ಇದು ಹಂಗೆ ಹಿಂಗೆ ಅಂದ್ಕೊಂಡು ಫುಲ್ ಹಠ ಮಾಡ್ಕೊಂಡು ಕುತ್ಕೋತಾನೆ.
ಅದಕ್ಕೋಸ್ಕರ ಅವನ್ನ ಕರ್ಕೊಂಡು ಹೋಗ್ತಾಯಿಲ್ಲ. ಅದೇ ಅವ್ನು ಮಲ್ಗೋ ತನಕ ವೆಯ್ಟ್ ಮಾಡಿದೆ. ಸೊ ಆಲ್ರೆಡಿ ಲೇಟ್ ಆಗಿದೆ. ಇವಾಗ ಅಲ್ಲಿಗೆ ಹೋಗಿ ಆದರೆ ನಾನು ಸಹ ನೀವು ಹೋಗಿ ಸೈಟ್ ಅಂದರೆ ಟೈಮ್ ಇದ್ದರೆ ನೀನು ಸೈಟ್ ಹತ್ರನೂ ಹೋಗ್ಬಿಟ್ಟು ಬಾ ಅಂತ ಹೇಳಿದ್ದಾರೆ. ನೋಡೋಣ, ಟೈಮ್ ಆದರೆ ನಾನು ಸೈಟ್ ಹತ್ರ ಕೂಡ ಹೋಗ್ಬಿಟ್ಟು ಬರ್ತೀನಿ, ಇಲ್ಲಾಂದರೆ ಅಕ್ಕ ಮನೆಗೆ ಮಾತ್ರ ಹೋಗ್ಬಿಟ್ಟು ಬರ್ತೀನಿ. ಅವರಿಗೆ ನಾನು ಬೆಳಗ್ಗೆ ಬರ್ತೀನಿ ಅಂತ ಹೇಳಿದೆ. ನನಗೆ ಅಂದರೆ ಬೆಳಗ್ಗೆ ಬಾ ಅಂತ ಅವರು ಬೆಳಗ್ಗೆನೇ ಫೋನ್ ಮಾಡಿದರು. ನಾನು ಮೊನ್ನೆ ಹೇಳಿದೆ ಬೆಳಗ್ಗೆ ಬರ್ತೀನಿ ಅಂತ. ಆಮೇಲೆ ಇವತ್ತು ನನಗೆ ಬೇರೆ ಫುಲ್ಲು ಟಯರ್ಡ್ ಆಗ್ತಾಯಿತ್ತು. ಸೊ ಇವತ್ತು ಏನು ಮಾಡೋದಕ್ಕೂ ನಂಗೆ ಮೂಡಿರಲಿಲ್ಲ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಬೆಳಗ್ಗೆ ಸ್ಕೂಲಿಗೆ ಇವರೆಲ್ಲ ಹೋದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲಿಂದ ಸೊ ಅಡುಗೆ ಕೆಲಸಗಳು ಅದು ಇದು ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ಇವಾಗ ಹೋಗಿ ಇನ್ನೇನು ಸಂಜೆ, ಇವಾಗ ಸಂಜೆ ಆಗಿದೆ ಆಲ್ಮೋಸ್ಟ್ ಒಂದು 7, 7:30 ಹಾಗೆ ಬರ್ತೀನಿ. ಬಟ್ ಇಲ್ಲಿಂದ ಹೋಗೋದಕ್ಕೆ ಒಂದು 20 ಮಿನಿಟ್ಸ್ ಬೇಕು. ಟ್ರಾಫಿಕ್ ಏನೂ ಇಲ್ಲ ಅಂದರೆ ಸಾಕು, ಆರಾಮಾಗಿ ಹೋಗ್ಬೋದು. ಸೊ ಬನ್ನಿ, ಹೊರಡ್ತೀನಿ. ಅಲ್ಲಿಗೆ ಹೋಗಿ ಮತ್ತೆ ಸಿಗ್ತೀನಿ. ಹಾಗೆ ಇದೊಂದು ಡ್ರೆಸ್ನ ನಾನು ಹೊಸದಾಗಿ ತೊಗೊಂಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಅದ್ರದ್ದೊಂದು ವೀಡಿಯೋ ಕೂಡ ಮಾಡಬೇಕಾಗಿತ್ತು ಇನ್ಸ್ಟಾಗ್ರಾಮಲ್ಲಿ. ಸೊ ಹಾಗೆ ಹಾಕ್ಕೊಂಡಿದ್ನಲ್ವ, ಹಾಗೆ ಒಂದು ವೀಡಿಯೋ ಶೂಟ್ ಕೂಡ ಮಾಡಿದೆ. ಸೊ ನಾನು ಫ್ಲಿಪ್ಕಾರ್ಟ್ ಫೈಂಡ್ ಅಂತ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ, ಸೊ ನಾನು ಯಾವುದಾದ್ರೂ ನನಗೆ ಇಷ್ಟ ಆಗಿರೋ ಕಲೆಕ್ಷನ್ಗಳನ್ನ ನಾನು ತೊಗೊತೀನಲ್ವ, ಸೊ ಅದನ್ನು ಹಾಗೆ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನಿಮ್ಗೇನಾದರೂ ಈ ಡ್ರೆಸ್ಗಳ ಲಿಂಕ್ ಬೇಕಂದರೆ ಸೊ ನೀವು ಅಲ್ಲೇ ಹೋಗಿ ಕಮೆಂಟ್ ಮಾಡಿದರೆ ನಿಮಗೆ ಆಟೋ ಲಿಂಕ್ ಬರುತ್ತೆ. ಸೊ ನೀವು ಆ ಲಿಂಕಲ್ಲಿ ಪರ್ಚೇಸ್ ಮಾಡ್ಬೋದು. ಈ ಡ್ರೆಸ್ ತುಂಬ ಚೆನ್ನಾಗಿದೆ. ಸೊ ನಾನು ಆರ್ಡ್ರ್ ಮಾಡಬೇಕಾದ್ರೆ ಓಕೆ ಈ ಕಲರ್ ನನ್ನ ಹತ್ರ ಇಲ್ಲ ಅಂದ್ಬಿಟ್ಟು ಜಸ್ಟ್ ಆರ್ಡ್ರ್ ಮಾಡ್ಕೊಂಡಿದ್ದೆ. ಬಟ್ ನನ್ನ ಮಗ ನೋಡಿ ಚೇರೆಲ್ಲ ಎಲ್ಲ ನಿಂತೋಗಿದ್ದಾನೆ. ಸೊ ಇವಾಗ ಬಂದಾದಮೇಲೆ ತುಂಬ ಚೆನ್ನಾಗಿದೆ. ಈ ದುಪ್ಪಟ್ಟ ಇದೆಯಲ್ಲ, ದುಪ್ಪಟ್ಟ ನಂಗೆ ಸಖತ್ ಇಷ್ಟ ಆಯಿತು. ಸಿಲ್ಕ್ ದುಪ್ಪಟ್ಟ ತುಂಬ ಚೆನ್ನಾಗಿದೆ ದುಪ್ಪಟ್ಟ. ಹಾಗೆ ಡ್ರೆಸ್ ಕೂಡ ಅಷ್ಟೇ ತುಂಬ ಇಷ್ಟ ಆಯಿತು. ಹಾಗಾಗಿ ಒಂದು ವೀಡಿಯೋ ಕೂಡ ಶೂಟ್ ಮಾಡಿ, ಸೊ ಅದೆಲ್ಲ ಒನ್ ಟೇಕಲ್ಲೇ ಇದು ಸಾಂಗ್ ಏನಿರಲ್ವಲ್ಲ, ಜಸ್ಟ್ ಮೂಮೆಂಟ್ಸ್ ಅಷ್ಟೇ. ಹೌದಾ? ಯಾರು ಕೊಟ್ಟಿರೋದದು? ದೊಡ್ಡಮ್ಮ. ಸೊ ಇವಾಗ ಜಸ್ಟ್ ಬಂದೆ. ಹಾಗೆ ನಮ್ಮ ಅಕ್ಕ ಮಾವಿನ ಹಣ್ಣು ಕೂಡ ಕೊಟ್ಟು ಕಳಿಸಿದ್ರು. ಸ್ವಲ್ಪ ಕಾಯಿ, ಸ್ವಲ್ಪ ಹಣ್ಣು ಎಲ್ಲ. ಬಾಸು ಫೇವ್ರೆಟ್ ಮ್ಯಾಂಗೋ. ಯಾರ್ದಪ್ಪ ಫೇವ್ರೆಟ್? ನಿಂದೆ. ಸೊ ಜಸ್ಟ್ ಇವಾಗ ಮನೆಗೆ ಬಂದೆ. ಸೊ ಅಲ್ಲೆಲ್ಲೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹೋಗಿ ಬರೋದೇ ಒಂದು ದೊಡ್ಡ ಹಿಂಸೆ. ಇಲ್ಲಿಂದ 8 ಕಿಲೋಮೀಟರ್ ಅಷ್ಟೇ ಇರೋದು. ಆದರೆ ಈ ಟ್ರಾಫಿಕಲ್ಲಿ ಹೋಗಿ ಬರೋ ಅಷ್ಟೊತ್ತಿಗೆ ತಲೆನೋವು ಬಂತು. ಸೊ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಆದಷ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ bye. Thank you for watching. Lots of love. Bye.